ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ V4 news ಹಾಗೂ ಎಂಬಿ ಫೌಂಡೇಶನ್ ಸಹಯೋಗದಲ್ಲಿ ಅರೆಭಾಷೆ ಕಾಮಿಡಿ ರಿಯಾಲಿಟಿ ಶೋದ ಫೈನಲ್ ಹಂತದ ಆಡಿಷನ್ ಸುಳ್ಯದ ಕೊಡಿಯಾಲ್ ಬೈಲ್ನಲ್ಲಿರುವ ಗೌಡ ಸಮುದಾಯ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು.
ಕಾರ್ಯಕ್ರಮವನ್ನು ಅರೆಭಾಷೆ ಅಕಾಡೆಮಿಯ ಅಧ್ಯಕ್ಷರಾದ ಸದಾನಂದ ಮಾವಾಜಿ ಅವರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಅರೆಭಾಷೆ ಅಕಾಡೆಮಿಯು ಭಾಷೆ ಮತ್ತು ಸಂಸ್ಕೃತಿಯ ಬೆಳವಣಿಗೆಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಅದರಲ್ಲಿ ಅರೆಭಾಷೆ ಕಾಮಿಡಿಯೂ ಒಂದು. ಅರೆಭಾಷೆ ಕಲಾವಿದರಿಗೆ ತಮ್ಮ ಪ್ರತಿಭೆ ಪ್ರದರ್ಶಿಸಲು ಉತ್ತಮ ವೇದಿಕೆ ಎಂದರು.
ಅರೆ ಭಾಷೆನ ಬೆಳೆಸ್ತಕ್ಕಂಥ ಉದ್ದೇಶದಲ್ಲಿ ನಾವು ಸಂಸ್ಕೃತಿ, ಸಾಹಿತ್ಯ, ಕಲೆ ಇವಾಗೆಲ್ಲ ಬೆಂಬಲಿಸ್ಕೊಂಡು ನಾವು ಒಂದು ವಿನೂತನ ಕಾರ್ಯಕ್ರಮ ಇದಕ್ಕೆ ನಾವು ಜೋಡಿಸಿಕೊಂಡಲ್ಲ. ಈ ಒಂದು ಕಾರ್ಯಕ್ರಮ ಕಾಮಿಡಿ ಶೋ. ಈ ಹಿಂದೆ ನಾವು ಇದಕ್ಕೆ ಒಂದು ಆಡಿಷನ್ನ ನಾವು ಲಯನ್ಸ್ ಕ್ಲಬ್ ಸುಳ್ಯ ಇಲ್ಲಿ ನಾವು ನೆರವೇರಿಸಿಲ್ಲ. ಈ ಒಂದು ಆಡಿಷನ್ಲಿ ಸುಮಾರು 8ರಿಂದ 9 ತಂಡ ಭಾಗವಹಿಸಿ ಅದರಲ್ಲಿ ನಾವು 6 ತಂಡನ ನಾವು ಆಯ್ಕೆ ಮಾಡಿಕೊಂಡಲ್ಲ. ಈ ಮಧ್ಯದಲ್ಲಿ ನಾವು ಕೊಡಗಿನ ಭಾಗದಿಂದ ನಾವು ಆಡಿಷನ್ ಶೋ ಕೊಡೋಕು ಅಂತೇಳಿ ನಾವು ಅಲ್ಲಿ ತಂಡಗಳ ಆಯ್ಕೆ ಮಾಡುವ ಸಂದರ್ಭದಲ್ಲಿ ನಾವು ಅಲ್ಲಿ ಒಂದಷ್ಟು ತಂಡಗ ಕಡಿಮೆ ಆದ ಆ ತಂಡಗಳ ಸುಳ್ಯಲ್ಲಿ ಕರೆಸಿಕೊಂಡು ಈಗ ಎರಡನೇ ಬಾರಿ ಆಡಿಷನ್ ಶೋನ ನಾವು ಇಲ್ಲಿ ಸಮುದಾಯ ಭವನದಲ್ಲಿ ನಾವು ಇಲ್ಲಿ ಮಾಡ್ತಾವಳ.
ಸುಳ್ಯ ತಾಲೂಕು ಗೌಡರ ಯುವ ಸೇವಾ ಸಂಘದ ಅಧ್ಯಕ್ಷರಾದ PS Gangadhara ಅವರು ಮಾತನಾಡಿ, ಅರೆಭಾಷೆ ಕಾಮಿಡಿಯು ಭಾಷೆಯನ್ನು ಬೆಳೆಸಲು ಇದೊಂದು ಸೂಕ್ತ ಕಾರ್ಯಕ್ರಮ. ಈ ಕಾರ್ಯಕ್ರಮವು ಯಶಸ್ವಿಯಾಗಿ ಮೂಡಿಬರಲಿ ಎಂದರು.
ಈಗಾಗಲೇ ಈ ಕಾರ್ಯಕ್ರಮನ ಕಳೆದ ಸಲ ಲಯನ್ಸ್ ಕ್ಲಬ್ಬಲ್ಲಿ ಆಯೋಜಿಸಿ, ಇದರ ಹಿಂದೆ ನಮ್ಮ ಸಮುದಾಯ ಭವನಲ್ಲಿ ಆಯೋಜಿಸಿ ಕಾರ್ಯಕ್ರಮನ ಒಂದು ಭಾಷೆನ ಬೆಳೆಸುವಂಥ ಕಾರ್ಯಕ್ರಮಕ್ಕೆ ನಮ್ಮ ಸಮುದಾಯದ ಮತ್ತು ಇತರ ಸಮುದಾಯದ ಕೂಡ ಮಾತಾಡುವಂಥ ಅರೆಭಾಷೆನ ಬೆಳೆಸುವಂಥ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಮತ್ತು ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿ ಅವಕಾಶಕ್ಕಾಗಿ ವಂದಿಸ್ತಾಳೆ. ಧನ್ಯವಾದಗಳು.
ಕರ್ನಾಟಕ ಸಹಕಾರ ಮಹಾಮಂಡಲದ ನಿರ್ದೇಶಕ ಚಂದ್ರ ಕೋಲ್ಚಾರು ಅವರು ಮಾತನಾಡಿ, V4 channel ಅವರು ಅರೆಭಾಷೆಯನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಲುಪಿಸುವ ವಿನೂತನ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂದರು.
ಅರೆಭಾಷೆ ಇರುವಂಥದ್ದು ಮೊದಲು ಸುಳ್ಯ ತಾಲೂಕು ಮತ್ತು ಮಡಿಕೇರಿ 2 ತಾಲೂಕಲ್ಲಿತ್ತು. ಇಂದು ಅರೆಭಾಷೆ ಅಕಾಡೆಮಿ ಮಾಡೋ ಮುಖಾಂತರ ರಾಜ್ಯ ಮಟ್ಟಕ್ಕೆ ಈ ಅರೆಭಾಷೆನ ನಾವು ತಗೊಂಡು ಹೋಗೋಣ. ಇದೀಗ V2 4 ಚಾನೆಲ್ನ ಮುಖಾಂತರ ರಾಷ್ಟ್ರೀಯ ಅಲ್ಲ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅದು ತಲುಪುವ ರೀತಿಲಿ ಇಂದು ಮಾಡ್ತಾವಳು. ಅದಕ್ಕೆ V4 ಚಾನಲ್ನವಕ್ಕೆ ನಾ ಪ್ರಥಮವಾಗಿ ವಿಶೇಷವಾದಂಥ ಅಭಿನಂದನೆಗಳ ಸಲ್ಲಿಸ್ತಾವಳೆ.
ಎಂಬಿ ಫೌಂಡೇಶನ್ನ ಎಂಬಿ ಸದಾಶಿವ ಅವರು ಮಾತನಾಡಿ, ಅರೆಭಾಷೆಯ ಕಲಾವಿದರಿಗೆ ಅವಕಾಶ ನೀಡಬೇಕು ಎಂಬ ಉದ್ದೇಶದಿಂದ ಅರೆಭಾಷೆ ಕಾಮಿಡಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಭಾಷೆ ಬೆಳೆಸುವ ಉದ್ದೇಶದಿಂದ ಬೇರೆ ಬೇರೆ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಅಗತ್ಯವಿದೆ ಎಂದರು.
ಅರೆ ಭಾಷೆಯಲ್ಲಿ ಕಾಮಿಡಿ ಯಾಕೆ ಮಾಡಿಕೆ ಬತ್ತು ಅನ್ನುವಂಥ ಒಂದು ಪ್ರಶ್ನೆಯನ್ನು ಮುಂದಿಸಿ, ಅದಕ್ಕೆ ಬೇಕಾಗಿ ಸಣ್ಣ ಒಂದು ಸಮೀಕ್ಷೆ ನಡೆಸಿ, ಅರೆ ಭಾಷೆಯಲ್ಲಿ ಕಲಾವಿದರಿಗೆ ಏನು ಕಡಿಮೆ ಇಲ್ಲ, ಅವಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡೋಕು ಅನ್ನುವ ನಿಟ್ಟಿನಲ್ಲಿ ನಾವು ಮಾಡಿದ ಕಿರು ಪ್ರಯತ್ನ. ಅದಕ್ಕೆ ಹಿಂದೆ ಒಂದು ಆಡಿಷನ್ ಮಾಡ್ದೋ. ಆಡಿಷನ್ಲಿ ಅದ್ಭುತವಾದ ಪ್ರತಿಕ್ರಿಯೆ ಬಾತು. ಸುಮಾರು 1.5 ಲಕ್ಷ ಜನ ಬೇರೆ ಬೇರೆ ದೇಶಗಳಲ್ಲಿ ಈ ಕಾರ್ಯಕ್ರಮನ ವೀಕ್ಷಿಸಲು ಮತ್ತು ಅದು ಇನ್ನೂ ಹೆಚ್ಚು ವೀಕ್ಷಣೆಗೆ ಇನ್ನೂ ಕೂಡ ತೆರೆದಿದ್ದದು.
ಈ ಸಂದರ್ಭ V4 ನ್ಯೂಸ್ನ ಆಡಳಿತ ನಿರ್ದೇಶಕರಾದ ಲಕ್ಷ್ಮಣ್ ಕುಂದರ್, ಅರೆಭಾಷೆ ಅಕಾಡೆಮಿಯ ಸದಸ್ಯರಾದ ಚಂದ್ರಾವತಿ ಬಡ್ಡಡ್ಕ, ಲತಾ ಕುತ್ಪಾಜೆ, ವಿನೋದ್ ಮೂಡಗದ್ದೆ, ಸುಳ್ಯ ಪ್ರೆಸ್ ಕ್ಲಬ್ನ ಅಧ್ಯಕ್ಷ ಶರೀಫ್ ಜಟ್ಟಿಪಳ್ಳ, ಎಂಜಿಎಂ ಶಾಲೆಯ ಸಂಚಾಲಕ ದೊಡ್ಡಣ್ಣ ಬರೆಮೇಲು, ಹಿರಿಯ ಪತ್ರಕರ್ತರಾದ ಜಯಪ್ರಕಾಶ್ ಕುಕ್ಕೆಟ್ಟಿ, ದೀಪಿಕಾ ಅಡ್ತಳೆ, V4 ನ್ಯೂಸ್ನ ಪ್ರಾದೇಶಿಕ ಸುದ್ದಿ ಸಂಪಾದಕರಾದ ಪುಷ್ಪರಾಜ್ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು. ಹರ್ಷಿತ್ ಕಾರ್ಯಕ್ರಮ ನಿರೂಪಿಸಿದ್ರು. ಆಡಿಷನ್ನಲ್ಲಿ ವಿವಿಧ ತಂಡಗಳು ಭಾಗವಹಿಸಿದ್ದು ಉತ್ತಮ ಪ್ರದರ್ಶನ ನೀಡಿದ್ರು. ಕಾರ್ಯಕ್ರಮದ ತೀರ್ಪುಗಾರರಾಗಿ ಜಯಪ್ರಕಾಶ್ ಕುಕ್ಕೆಟ್ಟಿ, ದೀಪಿಕಾ ಅಡ್ತಳೆ ಮತ್ತು ಎಂಬಿ ಫೌಂಡೇಶನ್ನ ಅಧ್ಯಕ್ಷರಾದ ಎಂಬಿ ಸದಾಶಿವ ಅವರು ಸಹಕರಿಸಿದರು. ಪುಷ್ಪರಾಜ್ ಶೆಟ್ಟಿ, V4 news, Sullia.